ಎಲ್ಲರಿಗೂ ನಮಸ್ಕಾರ, ನಾನು ಕವಿತಾ. ಬನ್ನಿ ಇವತ್ತು ಒಂದು ವೆರೈಟಿ ಆದಂಥ 5 ಸ್ಟಾರ್ ಹೋಟೆಲ್ಗಳಲ್ಲಿ ಸಿಗುವಂತಹ ಸಬ್ಬಕ್ಕಿ ಮತ್ತು ಪಾಲಕನ್ನು ಬಳಸಿ ಮಾಡುವಂತಹ ಒಂದು mutton chops ಮಾಡುವ ವಿಧಾನವನ್ನು ನಾನು ನಿಮಗೆ ತೋರಿಸಿಕೊಡ್ತೀನಿ. ನಾನು ಮಾಡುವಂಥ mutton chops ಅದರ ಕಲರ್ ಮತ್ತು ಅದರ ಗ್ರೇವಿಯನ್ನು ನೀವೇನಾದರೂ ನೋಡಿದರೆ ಖಂಡಿತವಾಗಿಯೂ ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡೇ ಮಾಡ್ತೀರಾ. ಬನ್ನಿ ಈ ಮಟನ್ ಚಾಪ್ಸನ್ನು ಮಾಡುವ ವಿಧಾನವನ್ನು ನಾನು ನಿಮಗೆ ಹೇಳಿಕೊಡ್ತೀನಿ. ಇಂದು ನಾನು ಹಸಿರು ಸೊಪ್ಪನ್ನು ಬಳಸಿ ಮಟನ್ ಚಾಪ್ಸನ್ನು ಮಾಡುತ್ತಿದ್ದೇನೆ. ಈ mutton chops ಮಾಡೋದಕ್ಕೆ ಇಲ್ಲಿ ನಾನು 3/4 kgಯಷ್ಟು ಮಟನ್ನನ್ನು ತಗೊಂಡಿದ್ದೀನಿ. ನೀವು ಮಟನ್ ಶಾಪಿಗೆ ಹೋಗಿ ಕೇಳಿ, mutton chops ಮಾಡೋದಕ್ಕೆ ಅಂತಲೇ ಬೇರೆ ಮಟನ್ನನ್ನು ಅವರು ಮಾಡಿಕೊಡ್ತಾರೆ. ಈ ಮಟನ್ನು ತುಂಬ ಬಲ್ತಿರಬಾರ್ದು, ಸ್ವಲ್ಪ ಎಳೆ ಹದದಲ್ಲೇ ಇರಬೇಕಿದು. ಎಳೆದಾಗಿದ್ದರೆ ಇನ್ನೂ ಚೆನ್ನಾಗಿ ಆಗಿ ಬರುತ್ತೆ. ನಾವಿಲ್ಲಿ ಮಾಡ್ತಾ ಇರೋದು ಪಾಲಕ್ mutton chops ಅಲ್ವಾ, ಹಾಗಾಗಿ ಒಂದು ಹಿಡಿಯಷ್ಟು ಪಾಲಕ್ಕನ್ನು ತಗೊಂಡಿದ್ದೀನಿ, ಒಂದು ಮುಷ್ಟಿಯಷ್ಟು ಪುದೀನವನ್ನು ಇಟ್ಕೊಂಡಿದ್ದೀನಿ, ಹಾಗೆಯೇ ಒಂದು ಹಿಡಿಯಷ್ಟು ಸಬ್ಬಕ್ಕಿಯನ್ನು ತಗೊಂಡಿದ್ದೀನಿ, ಹಾಗೆಯೇ ಒಂದು ಸಣ್ಣ ಮುಷ್ಟಿಯಷ್ಟು ಕೊತ್ತಂಬರಿಯನ್ನು ಇಲ್ಲಿ ನಾನು ಬಳಸ್ಕೊಂಡಿದ್ದೀನಿ. ಈ ಎಲ್ಲ ಸೊಪ್ಪುಗಳನ್ನು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಸಾಲೆಗೆ ಏನೇನು ಬೇಕು ಪದಾರ್ಥಗಳು ಅನ್ನೋದನ್ನು ತೋರಿಸ್ತೀನಿ. ಒಂದು 3 ಈರುಳ್ಳಿಯನ್ನು ಇಟ್ಕೊಂಡಿದ್ದೀನಿ, ಒಂದು 5 ಹಸಿ ಮೆಣಸನ್ನು ಇಲ್ಲಿ ನಾನು ಇಟ್ಕೊಂಡಿದ್ದೀನಿ, ಒಂದೆರಡು ಪೀಸಿನಷ್ಟು ಶುಂಠಿಯನ್ನು, ಹಸಿ ಶುಂಠಿಯನ್ನು ನಾನಿಲ್ಲಿ ಬಳಸ್ಕೊಂಡಿದ್ದೀನಿ. ಹಾಗೆಯೇ ಒಂದಿಷ್ಟು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೀನಿ. ಈ ಮಟನ್ ಚಾಪ್ಸಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬೆಳ್ಳುಳ್ಳಿ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಈ ಎಲ್ಲ ಪದಾರ್ಥಗಳನ್ನು ನಾನಿಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಈ ಮಟನ್ ಚಾಪ್ಸನ್ನು ನೀವು ಹೋಟೆಲ್ಗಳಲ್ಲಿ ತಿನ್ನಬೇಕು ಅಂತ ಹೋದರೆ 200ರಿಂದ 250 ರೂಪಾಯಿ ಒಂದು ಪ್ಲೇಟಿಗೆ ಇರುತ್ತೆ. ಆ ಒಂದು ಪ್ಲೇಟಲ್ಲಿ 2 ಪೀಸನ್ನು ಮಾತ್ರ ಹಾಕಿರ್ತಾರೆ. ಅದೇ ಆದರೆ ನಾನು ತೋರಿಸುವಂಥ ಮಟನ್ ಚಾಪ್ಸನ್ನು ನೀವು ಮನೆಯಲ್ಲೇನಾದರೂ ಮಾಡಿದರೆ ಮನೆ ಮಂದಿಯೆಲ್ಲ ಕೂತು ನೀವು ಸಂತೋಷವಾಗಿ ಊಟವನ್ನು ಮಾಡಬಹುದು. ನಾನಿಲ್ಲಿ ಪಾಲಕ್, ಸಬ್ಬಕ್ಕಿ ಈ ಹಸಿರು ಸೊಪ್ಪುಗಳನ್ನ ಬಳಸ್ತಾ ಇರೋದ್ರಿಂದ ನಿಮಗೆ ಯಾವುದೇ ರೀತಿಯ ಡೈಜೆಷನ್ ಪ್ರಾಬ್ಲಮ್ ಕೂಡ ಆಗೋದಿಲ್ಲ. ಅಷ್ಟು ಒಂದು ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಈ ಒಂದು ಆರೋಗ್ಯಕರವಾಗಿರುವಂಥ ರೆಸಿಪಿಯನ್ನು ನೀವು ಮನೆಯಲ್ಲಿಯೇ ತಯಾರಿಸಿ ಮಾಡಿ ಸಂತೋಷದಿಂದ ಊಟ ಮಾಡಿ. ನಾನೀಗ ಈ ಎಲ್ಲ ಮಸಾಲ ಪದಾರ್ಥಗಳನ್ನು ಕಟ್ ಮಾಡಿಕೊಂಡು ಸಮ ಪ್ರಮಾಣದಲ್ಲಿ ಇಟ್ಕೊಂಡಿದ್ದೀನಿ. ನಂತರ ಬನ್ನಿ ಇದನ್ನು ಹೇಗೆ ತಯಾರಿಸುವ ವಿಧಾನವನ್ನು ನೋಡೋಣ. ಒಂದು ಸ್ಟವ್ ಮೇಲೆ ಕುಕ್ಕರನ್ನು ಇಟ್ಬಿಟ್ಟು ಸ್ವಲ್ಪ ಪ್ರಮಾಣದ ಎಣ್ಣೆಯನ್ನು ಹಾಕಿ ಅದಕ್ಕೆ ಒಂದು ಹಾಫ್ ಬೌಲಷ್ಟು ಆನಿಯನ್ನನ್ನು ನಾನಿವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಆನಿಯನ್ನು ಕಾದಿರುವಂಥ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಆ ಈರುಳ್ಳಿಯಲ್ಲಿ ಇರುವಂತಹ ನೀರಿನ ಅಂಶವೆಲ್ಲ ಹೋಗೋ ಹಾಗೆ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಂತರ ನಾನು ಇದಕ್ಕೇ ಸ್ವಲ್ಪ ಪ್ರಮಾಣದ ಕಸ್ತೂರಿ ಮೇಥಿಯನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಇದನ್ನು ಆ್ಯಡ್ ಮಾಡಿ ಸ್ವಲ್ಪ ಅದನ್ನೆಲ್ಲ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಹುರ್ಕೊಂಡ ನಂತರ ಇದಕ್ಕೇ ನಾನು ಒಂದು ಹಾಫ್ ಬೌಲಷ್ಟು ಸಬ್ಬಕ್ಕಿಯನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಸಬ್ಬಕ್ಕಿಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋಬೇಕಾಗತ್ತೆ. ಆ ಎಣ್ಣೆಯಲ್ಲಿ ಅದರ ಹಸಿ ವಾಸನೆ ಏನಿದೆಯಲ್ಲ, ಆ ಹಸಿ ವಾಸನೆಯೆಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಂಡು ಅದು ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅದೆಲ್ಲ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದ್ಬಿಟ್ಟು ಮೆತ್ತಗಾಗ್ಬಿಡುತ್ತೆ. ಆವಾಗ ಅದರ ಹಸಿ ವಾಸನೆ ಹೋಗಿದೆ ಅನ್ನೋದು ಗೊತ್ತಾಗುತ್ತೆ. ಈಗ ನಾನು ಇಲ್ಲೇನು ನಾವು 3/4 kg ಚಾಪ್ಸ್ ಮಟನನ್ನು ಏನು ತೊಗೊಂಡಿದ್ವಲ್ಲ, ಆ ಮಟನನ್ನು ನಾನು ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪ ಎಳೆ ಮಟನನ್ನೇ ತೊಗೊಳ್ಳಿ, ಈ ಚಾಪ್ಸಿಗೆ ತುಂಬ ಚೆನ್ನಾಗಿರುತ್ತೆ. ಬಲ್ತಿರೋ ಮಟನ್ ಆದರೆ ಅದು ಚೆನ್ನಾಗಿ ಬೇಯಲ್ಲ, ಚಾಪ್ಸಿಗೆ ಅಷ್ಟೊಂದು ಯೋಗ್ಯ ಅಲ್ಲ. ಈಗ ಎಲ್ಲ ಪದಾರ್ಥಗಳನ್ನು ನಾನು ಸೇರಿಸಿದ್ದೀನಿ. ಈಗ ಅದು ನೋಡಿ ಚೆನ್ನಾಗೆಲ್ಲ ಹೊಂದ್ಕೊಳ್ಳೋ ಹಾಗೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಹುರಿದು ಪುಡಿ ಮಾಡಿರುವಂಥ ಪೆಪ್ಪರ್ ಪೌಡ್ರನ್ನು ನಾನಿವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಪೆಪ್ಪರ್ ಪೌಡ್ರನ್ನ ನೀವು ಇನ್ನೂ ಸ್ಪೈಸನ್ನು ತುಂಬ ಇಷ್ಟಪಡೋರಾದರೆ ಇನ್ನೂ ಜಾಸ್ತಿ ಬೇಕಾದರೂ ಯೂಸ್ ಮಾಡ್ಬೋದು, ಅದಕ್ಕೇನು ಇಷ್ಟೇ ಪ್ರಮಾಣ ಅಂತೇನಿಲ್ಲ. ಇವಾಗ ನಾನು ಸ್ವಲ್ಪ ಪ್ರಮಾಣದ ಅರಿಶಿಣವನ್ನು ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಈಗ ಈ ಎಲ್ಲ ಮಸಾಲ ಪದಾರ್ಥಗಳನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲದಕ್ಕೂ ಆ ಮಟನ್ನಿಗೆ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಇವಾಗ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಬಂದಿದೆ. ಈ ಹಂತದಲ್ಲಿ ನಾನು ಸ್ವಲ್ಪ ಪ್ರಮಾಣದ ಉಪ್ಪನ್ನು ಹಾಕ್ತಾಯಿದ್ದೀನಿ. ಉಪ್ಪು ಯಾವ ಕಾರಣಕ್ಕೆ ಅಂದರೆ ಆ ಮಟನ್ನಲ್ಲಿರುವಂಥ ನೀರನ್ನು ಬಿಟ್ಕೊಂಡು ಆ ಮಟನ್ ಚೆನ್ನಾಗಿ ಮಸಾಲೆ ಜೊತೆಗೆ ಬೇಯೋದಕ್ಕೆ ಅದು ಸಹಾಯ ಮಾಡುತ್ತೆ. ಹಾಗಾಗಿ ನಾನು ಉಪ್ಪನ್ನು ಹಾಕಿದ್ದೀನಿ. ಈಗ ಸ್ವಲ್ಪ ಪ್ರಮಾಣದ ನೀರನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಈ ಮಟನ್ನು ಚೆನ್ನಾಗಿ ಒಂದು ಅರ್ಧ 50% ಬೇಯಬೇಕು. ಹಾಗಾಗಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಅದನ್ನು ಬೇಯೋದಕ್ಕೆ ಇಡ್ತಾಯಿದ್ದೀನಿ. ಇವಾಗ ನಾವು ಮಟನ್ ಚಾಪ್ಸ್ಗೆ ಮಸಾಲವನ್ನು ನಾವು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಈಗ ನಾನು ಒಂದು ಬಾಣಲೆಯನ್ನು ಗ್ಯಾಸ್ ಮೇಲೆ ಇಟ್ಟಿದ್ದೀನಿ. ಇಟ್ಬಿಟ್ಟು ಸ್ವಲ್ಪ ಪ್ರಮಾಣದ ಆಯಿಲನ್ನು ಹಾಕಿದ್ದೀನಿ. ಈಗ ಒಂದೆರಡು ಚಕ್ಕೆ ಮತ್ತು ಒಂದು 3 ಲವಂಗವನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಸ್ಪೈಸಸನ್ನು ಸ್ವಲ್ಪ ಕಡಿಮೆನೇ ಯೂಸ್ ಮಾಡ್ತೀನಿ. ಯಾವಾಗಲೂ ಮಸಾಲ ಹಿತವಾಗಿ ಮಿತವಾಗಿಯೇ ಇರಬೇಕು, ಆವಾಗ ಕೂಡ ಅದು ಆರೋಗ್ಯಕ್ಕೂ ಒಳ್ಳೆಯದು. ನಾನಿವಾಗ ಒಂದು ಸ್ಪೂನಷ್ಟು ಕಾಳು ಮೆಣಸನ್ನು ಹಾಕಿದ್ದೀನಿ. ನೀವು ಕಾಳು ಮೆಣಸನ್ನು ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಬೇಕಾದರೂ ಹಾಕೋಬೋದು. ಇದಕ್ಕೇ ನಾನು ಹೆಚ್ಚಿರೋ ಶುಂಠಿಯನ್ನು ಹಾಕಿದ್ದೀನಿ. ಸ್ವಲ್ಪ ಪ್ರಮಾಣದ ಅರಿಶಿಣವನ್ನು ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಮಸಾಲೆಗೆ ಒಂದು 5 ಹಸಿ ಮೆಣಸನ್ನು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಹಸಿ ಮೆಣಸಿನ ಪ್ರಮಾಣನ ಬೇಕಾದರೆ ಜಾಸ್ತಿ ಮಾಡ್ಕೋಬೋದು, ಇನ್ನೂ 2 ಹಸಿ ಮೆಣಸನ್ನು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಇದಕ್ಕೇ ನಾನು ಬೆಳ್ಳುಳ್ಳಿಯನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈ ಮಟನ್ ಚಾಪ್ಸಲ್ಲಿ ಬೆಳ್ಳುಳ್ಳಿ ಜಾಸ್ತಿ ಇದ್ರೇ ಅದು ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲೇ ತೊಗೊಂಡಿದ್ದೀನಿ. ಈ ಮಸಾಲೆಗೆ ನಾನು ಉಳಿದಿರುವಂಥ ಈರುಳ್ಳಿಯನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಈ ಎಲ್ಲ ಮಸಾಲೆಗಳನ್ನು ಒಂದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೊಂಡು, ಈರುಳ್ಳಿ ಚೆನ್ನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಬೇಯಬೇಕಾಗತ್ತೆ. ಅದರಲ್ಲಿರುವಂಥ ನೀರಿನ ಅಂಶವೆಲ್ಲ ಹೋಗಬೇಕು. ಆವಾಗಲೇ ಆ ಮಸಾಲೆಗೆ ಘಮ ಜಾಸ್ತಿ ಆಗೋದು. ಈಗ ಎಲ್ಲ ಪದಾರ್ಥಗಳನ್ನು ನಾನು ಹುರ್ಕೋತಾ ಇದ್ದೀನಿ. ಇದಕ್ಕೇ ಇವಾಗ ಧನಿಯಾ ಕಾಳನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ಈ ಧನಿಯಾ ಕಾಳು ಕೂಡ ಈ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಆವಾಗೇ ಅದು ಮಸಾಲೆಯ ಟೇಸ್ಟ್ ಜಾಸ್ತಿ ಆಗೋದು. ಇದಕ್ಕೇ ನಾನಿವಾಗ ಗಸಗಸೆಯನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಈಗೆಲ್ಲ ಪ್ರಮಾಣಗಳನ್ನು ಹಾಕಿದ ನಂತರ ಈಗ ಚೆನ್ನಾಗಿ ಸ್ವಲ್ಪ ಹೊತ್ತು ಅದನ್ನು ಬಾಡಿಸ್ಕೋತೀನಿ. ಆ ಬಾಡಿಸ್ಕೊಂಡ ನಂತರ ನಾನಿವಾಗ ಮಾಡ್ತಾಯಿದ್ದು ಪಾಲಕ್ ಮಟನ್ ಚಾಪ್ಸ್ ಅಲ್ವಾ, ಹಾಗಾಗಿ ಈಗ ಪಾಲಕ್ಕನ್ನು ಹಾಕ್ತಾಯಿದ್ದೀನಿ. ಈ ಪಾಲಕ್ಕನ್ನು ಹಾಕಿಬಿಟ್ಟು ಚೆನ್ನಾಗಿ ಅದು ಆ ಪಾಲಕ್ಕಲ್ಲಿ ಇರುವಂಥ ನೀರಿನ ಅಂಶವೆಲ್ಲ ಹೋಗೋ ಹಾಗೆ ನಾವು ಅದನ್ನು ಹುರ್ಕೋಬೇಕು. ನೀವು ಜಾಸ್ತಿ ಆಗಿದೆ ಪಾಲಕ್ ಅನ್ಕೋಬೇಡಿ, ಅದರಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ಅದು ಹುರಿದ ನಂತರ ಸ್ವಲ್ಪ ಪ್ರಮಾಣದಲ್ಲಿ ಆಗೋಗುತ್ತೆ, ಅದರ ಎಲ್ಲ ಬತ್ತಿ ಹೋಗುತ್ತೆ. ಈಗ ನಂತರ ನಾನು ಸಬ್ಬಕ್ಕಿಯನ್ನು ಹಾಕ್ತಾಯಿದ್ದೀನಿ. ಅಲ್ಲಿ ಹಾಕಿ ಏನು ಹಾಫ್ ಬಾಯ್ಲನ್ನು ಇಟ್ಟಿದ್ನಲ್ಲ, ಆ ಸಬ್ಬಕ್ಕಿಯನ್ನು ನಾನಿವಾಗ ಯೂಸ್ ಮಾಡ್ತಾಯಿದ್ದೀನಿ. ಈಗ ಸಬ್ಬಕ್ಕಿ ಮತ್ತು ಪಾಲಕ್ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೋಬೇಕು. ಅದರ ಎಲ್ಲ ಹಸಿ ವಾಸನೆ ಎಲ್ಲ ಹೋಗಬೇಕು. ಹೋದ ನಂತರನೇ ಅದು ಮಸಾಲೆಗೆ ರೆಡಿಯಾಗುತ್ತೆ. ಈಗ ನಾನು ಒಂದು ಬೌಲಷ್ಟು ಪುದೀನವನ್ನು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ನಾನು ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಈ ಹುರಿದು ಅದು ಆರಿದ ನಂತರನೇ ಈಗ ಒಂದು ಬೌಲಷ್ಟು ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಸೊಪ್ಪನ್ನು ಕೂಡ ಚೆನ್ನಾಗಿ ಎಣ್ಣೆಯಲ್ಲಿ ಅದರ ಹಸಿ ವಾಸನೆ, ಅದರ ಹಸಿ ಎಲ್ಲ ಏನು ನೀರಿರುತ್ತೆ, ನೀರಿನ ಅಂಶ ಅದು ಹೋಗೋವರೆಗೆ ಹುರ್ಕೋತೀನಿ. ಈ ಸಮಯದಲ್ಲಿ ನಾನು ಸ್ವಲ್ಪ ಪ್ರಮಾಣದ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಏನು ಕಾರಣಕ್ಕಂದರೆ ಈ ಮಸಾಲೆಯ ಕಲರ್ ಗ್ರೀನ್ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಅದು ನೀರು ಬಿಟ್ಕೊಂಡು ಚೆನ್ನಾಗಿ ಬೇಯೋದಕ್ಕೂ ಕೂಡ ಈ ಉಪ್ಪು ಹೆಲ್ಪ್ ಮಾಡುತ್ತೆ. ಹಾಗಾಗಿ ಉಪ್ಪನ್ನು ಬಳಸಿದ್ದೀನಿ. ನಂತರ ನಾನಿಲ್ಲಿ ಒಂದು ಬೌಲಷ್ಟು ಹಸಿ ಕೊಬ್ಬರಿಯನ್ನು ನಾನು ಬಳಸ್ಕೊಂಡಿದ್ದೀನಿ. ನೀವು ಒಣ ಕೊಬ್ಬರಿಯನ್ನು ಬೇಕಾದರೂ ಬಳಸ್ಕೋಬೋದು, ಆದರೆ ನಾನಿಲ್ಲಿ ಹಸಿ ಕೊಬ್ಬರಿಯನ್ನೇ ಬಳಸ್ಕೊಂಡಿದ್ದೀನಿ. ಯಾಕೆ ಅಂದರೆ ಅದು ಮಿಕ್ಸಿಯಲ್ಲಿ ಚೆನ್ನಾಗಿ ತಿನ್ನೋಕ್ಕೆ ಸ್ವಲ್ಪ ಪೇಸ್ಟಾಗಿ ಬರೋದಕ್ಕೆ ಈ ಹಸಿ ಅದಾದರೆ ತುಂಬ ಚೆನ್ನಾಗಿ ಆಗಿಬರುತ್ತೆ. ಈಗ ನಮ್ಮ ಮಸಾಲೆಯ ಎಲ್ಲ ಸಂಪೂರ್ಣವಾಗಿ ರೆಡಿಯಾಗಿದೆ. ಈಗ ಮಸಾಲೆಯ ಘಮನೇ ತುಂಬ ಚೆನ್ನಾಗಿದೆ. ಮಸಾಲೆ ಸ್ವಲ್ಪ ಆರಿದ ನಂತರ ನಾನಿವಾಗ ಇದನ್ನು ಮಿಕ್ಸಿ ಜಾರಿಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಎಲ್ಲ ಮಸಾಲೆಗಳನ್ನು ಹಾಕಿ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಿ ನಾನಿವಾಗ ಮಿಕ್ಸಿಯನ್ನು ಮಾಡ್ಕೊಬರ್ತಾಯಿದ್ದೀನಿ. ಈ ಗ್ರೇವಿ ಹೇಗೆ ತುಂಬ ತಿಕ್ಕಾಗಿಯೂ ಇರಬಾರ್ದು, ಹಾಗೆಯೇ ತರಿ ತರಿಯಾಗಿಯೂ ಇರಬಾರ್ದು. ಒಂದು ಮೀಡಿಯಮ್ ಹದದ ತರಿಯಾಗಿ ಇರಬೇಕು. ಒಂದು ಮೀಡಿಯಮ್ ಹದದಲ್ಲಿ ತರಿ ತರಿಯಾಗಿ ಇರಬೇಕು. ಈಗ ಈ ಮಸಾಲೆಯನ್ನು ನಾನಿವಾಗ ಕುಕ್ಕರಿಗೆ ಆ್ಯಡ್ ಮಾಡ್ತಾಯಿದ್ದೀನಿ.
ನಾವು ಬೇಯೋದಕ್ಕೆ ಅಂತ ಇಟ್ಟಿರುವ ಮಟನ್ ಹೇಗೆ ಬೆಂದಿದೆ ಅಂತೇಳಿ ನೋಡೋಣ ಬನ್ನಿ. ನೋಡಿ, ಈಗ ಮಟನ್ ಹೇಗೆ ಬೆಂದಿದೆ ಅಂತೇಳಿ ತುಂಬ ಚೆನ್ನಾಗಿ ಬೆಂದಿದೆ. ಒಂದು 50% ಮಟನ್ ಚೆನ್ನಾಗಿ ಬೆಂದಿದೆ. ಈಗಲೇ 50% ಬೆಂದಿದೆ. ಇದಕ್ಕೆ ನಾನಿವಾಗ ಆ ಮಸಾಲೆಯನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಈ ಮಸಾಲೆ ಎಲ್ಲ ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ತುಂಬ ನೀರನ್ನು ಹಾಕಕ್ಕೆ ಹೋಗಬೇಡಿ. ತುಂಬ ನೀರಾಗೂ ಮಾಡಬಾರ್ದು, ಹಾಗೆ ತಿಕ್ಕಾಗೂ ಮಾಡಬಾರ್ದು. ಒಂದು ನಿಮಗೆ ಒಂದು ಗ್ರೇವಿಯ ಹದದಲ್ಲಿ ಇದನ್ನು ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಇವಾಗ ನಾನು ಸ್ವಲ್ಪ ಪ್ರಮಾಣದ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನೀವು ಆಲ್ರೆಡಿ ಮಸಾಲೆಗೂ ಕೂಡ ಸ್ವಲ್ಪ ಉಪ್ಪನ್ನು ಸೇರಿಸಿದ್ರ, ಬೇಯೋದಕ್ಕೂ ಸ್ವಲ್ಪ ಉಪ್ಪನ್ನು ಸೇರಿಸಿದ್ರ, ಹಾಗಾಗಿ ನೋಡಿಕೊಂಡು ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ಉಪ್ಪನ್ನು ಇಲ್ಲಿ ನಾವು ಆ್ಯಡ್ ಮಾಡಬೇಕಾಗತ್ತೆ. ಆಮೇಲೆ ಸ್ವಲ್ಪ ನೀರಾಗಿಯೂ ಇಲ್ಲ, ತಿಕ್ಕಾಗಿರೋದ್ರಿಂದ ಇದಕ್ಕೆ ಸ್ವಲ್ಪ ಪ್ರಮಾಣದ ಉಪ್ಪು ಸಾಕಾಗುತ್ತೆ. ಈಗ ನಾನು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಇದನ್ನು ಬೇಯೋದಕ್ಕೆ ಇಡ್ತೀನಿ. ಹೈ ಫ್ಲೇಮಲ್ಲಿ ಬೇಯೋದಕ್ಕೆ ಇಡ್ತೀನಿ. ನಮಗಿದು 2 ವಿಷಲ್ ಮಾತ್ರ ಸಾಕಾಗುತ್ತೆ. ಯಾಕೆಂದರೆ ಆಲ್ರೆಡಿ ಇವಾಗ ನಮಗೆ 50% ಬೆಂದಿರೋದ್ರಿಂದ ನಾವು ತುಂಬ ಬೇಯಿಸಿದರೆ ಅದು ತುಂಬ ಮುದ್ದೆ ಥರ ಆಗಿಬಿಡುತ್ತೆ. ಹಾಗಾಗಿ 2 ವಿಷಲ್ ಮಾತ್ರ ನಾನಿಲ್ಲಿ ಕೂಗಿಸ್ತಾ ಇದ್ದೀನಿ. ಈಗ ನಮ್ಮ ಮಟನ್ ಚಾಪ್ಸ್ ರೆಡಿಯಾಗಿದೆ. ಬನ್ನಿ ಇವಾಗ ಮಟನ್ ಚಾಪ್ಸ್ ಹೇಗಿದೆ, ಅದು ಹೇಗೆ ಯಾವ ಕಲರಲ್ಲಿ ಬಂದಿದೆ ಅಂತೇಳಿ ನೋಡೋಣ ಬನ್ನಿ. ನಮ್ಮ ಮಟನ್ ಚಾಪ್ಸ್ ಹೇಗಿದೆ ಅಂತ ತೋರಿಸ್ತೀನಿ. ನೋಡಿ, ನಮ್ಮ ಮಟನ್ ಚಾಪ್ಸ್ ಹೇಗಿದೆ ಅಂತೇಳಿ ಕಲರು, ಆ ಆಯಿಲು ಬಿಟ್ಕೊಂಡಿರೋದು, ಅದ್ರ ಸ್ಮೆಲ್ ಅಂತೂ ಇಡೀ ಮನೆಯೆಲ್ಲ ಹರಡ್ಕೊಂಡಿದೆ. ಈ ಮಟನ್ ಚಾಪ್ಸನ್ನು ಹಾಗೆ ನೋಡ್ತಾ ಇದ್ದರೆ ಬಾಯಲ್ಲೆಲ್ಲ ನೀರು ಬರ್ತಾ ಇದೆ. ಎಲ್ಲರೂ ಒಂದು ಸ್ವಲ್ಪ ಹೀಗೆ ಟಚ್ ಮಾಡಿ ಅದರ ಟೇಸ್ಟನ್ನು ನೋಡಬೇಕು ಅನ್ನೋಷ್ಟು ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತದೆ. ನಾವು ಪೆಪ್ಪರನ್ನು ಯೂಸ್ ಮಾಡಿದ್ದಕ್ಕಾಗಿ ಈ ಕೆಮ್ಮು, ಶೀತ, ಕಫ ಅಂತಹ ಸಮಯಗಳಲ್ಲೇನಾದರೂ ನಾವು ಈ ಮಟನ್ ಚಾಪ್ಸನ್ನು ಮಾಡ್ಕೊಂಡು ತಿಂದರೆ ಆ ಕಫ, ಕೆಮ್ಮು ಕೂಡ ವಾಸಿಯಾಗುವಂಥ ಸಾಧ್ಯತೆಯೂ ಕೂಡ ಇದರಲ್ಲಿ ಇರುತ್ತೆ. ಅದ್ರ ಜೊತೆಗೆ ಇಲ್ಲಿ ನಾವು ಸೊಪ್ಪುಗಳನ್ನು, ಪಾಲಕ್ಕು, ಸಬ್ಬಕ್ಕಿ ಇವೆಲ್ಲ ಐರನ್ ಕಂಟೆಂಟ್ ಆಗಿರೋದ್ರಿಂದ ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಾಗಿದೆ. ಹಾಗೆಯೇ ಇದು ಪ್ರತಿಯೊಬ್ಬರೂ ಕೂಡ ಇಷ್ಟಪಟ್ಟು ತಿನ್ನುವಂಥ ಒಂದು ರೆಸಿಪಿಯಾಗಿದೆ. ನೋಡಿ ಹೇಗೆ ಬಂದಿದೆ ಅಂತ ಹೇಳಿ, ಅದರ ಕಲರ್ ನೋಡಿದ್ರೇ ಅದರದ್ದು ಟೇಸ್ಟ್ ಹೇಗಿರ್ಬೋದು ಅಂತ ಹೇಳಿ ಅದರದ್ದು ಗೊತ್ತಾಗ್ತಾ ಇದೆ. ಬನ್ನಿ, ಇದನ್ನು ಹೇಗೆ ಬಂದಿದೆ, ಹೇಗೆ ಬೇದಿದೆ ಅನ್ನೋದನ್ನು ನಿಮಗೆ ತೋರಿಸ್ತೀನಿ. ನೋಡಿ ಹೇಗೆ ಬಂದಿದೆ ಅಂತ. ಜಸ್ಟ್ ಅದನ್ನು ಮುಟ್ಟಿ ಹಾಗೆ ಎಳೆದ್ರೆ ಸಾಕು, ಓಪನ್ ಆಗ್ತದೆ. ಹಾಗೆ ಬೆಣ್ಣೆ ಬೆಣ್ಣೆ ಥರ ಅದು ಬೆಂದಿದೆ. ಮಟನ್ ಎಳೆ ಮಟನ್ ಆಗಿರೋದಕ್ಕೂ ಅದಕ್ಕೂ ಚೆನ್ನಾಗಿ ಹೊಂದ್ಕೊಂಡ್ಬಿಟ್ಟು ಚೆನ್ನಾಗಿ ಬಂದಿದೆ. ನೋಡಿ, ತುಂಬ ಬಿಸಿ ಬಿಸಿ ಬಿಸಿಯಾಗಿದೆ, ಮುಟ್ಟೋಕ್ಕೂ ಆಗ್ತಾಯಿಲ್ಲ, ಅಷ್ಟೊಂದು ಬಿಸಿಯಾಗಿದೆ. ನೋಡಿ, ಸ್ವಲ್ಪ ಹಾಗೆ ಜಸ್ಟ್ ಎಳೆದ್ರೆ ಸಾಕು ಓಪನ್ ಆಗ್ತಿದೆ. ಬಾಯಲ್ಲಿಟ್ಟರೆ ಹಾಗೆ ಕರಗೆ ಹೋಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ನಾನಿವಾಗ ಅದರ ಗ್ರೇವಿ ಹೇಗೆ ಟೇಸ್ಟ್ ಬಂದಿದೆ ಅಂಥೇಳಿ ನೋಡ್ತೀನಿ. ನೋಡಿ ಅದು ಹೇಗೆ ಕಾಣ್ತಾ ಇದೆ ಅಂಥೇಳಿ. ಟೇಸ್ಟ್ ಕೂಡ ಸೂಪರಾಗಿ ಬಂದಿದೆ. ನೀವು ಕೂಡ ನಾನು ಹೇಳಿರುವಂಥ ಎಲ್ಲ ಮೆಥಡ್ಗಳನ್ನು ಫಾಲೋ ಮಾಡಿ ಖಂಡಿತವಾಗ್ಲೂ ಮನೆಯಲ್ಲಿ ಒಂದ್ಸರಿ ಟ್ರೈ ಮಾಡಿ, ನೀವು ಅದನ್ನು ನೋಡಿ ತುಂಬ ಇಷ್ಟಪಡ್ತೀರ.
ಇವತ್ತಿನ ನನ್ನ ರೆಸಿಪಿ ನಿಮಗಿಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಮಾಡಿರುವಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರ್ತಾ ಹೋಗುತ್ತೆ. ಮತ್ತೊಂದು ಹೊಸ ರುಚಿಯಾದ ರೆಸಿಪಿಯೊಂದಿಗೆ ಭೇಟಿಯಾಗೋಣ. Thanks for watching.